Hi, hello, BengaluruAPMCMarket, Yeshwanthpur market ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟಬೆಲೆ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಮಾರುಕಟ್ಟೆ ಬೆಲೆ onion rate 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿ ಇದೆ. ಮತ್ತು ಮಧ್ಯಮ ನೋಡೋದಾದರೆ 925 ರೂಪಾಯಿ, 1030 ರೂಪಾಯಿ ಒಂದು ಕ್ವಿಂಟಲು, 1300 ರೂಪಾಯಿ ಒಂದು ಕ್ವಿಂಟಲು, 1600 ರೂಪಾಯಿ 75 ರೂಪಾಯಿ ಒಂದು ಕ್ವಿಂಟಲು, 1800 ತನಕ ಇದೆ. ಇಂದಿನ ಯಶವಂತಪುರ ಬೆಂಗಳೂರು ಮಾರ್ಕೆಟ್ ನೋಡೋದಾದರೆ ಈ ರೇಟನ್ನು ಇವತ್ತು ಟೆಂಡರ್ ಆಗಿದೆ. ಒಳ್ಳೆಯ ರೇಟ್ ಅಂತ ಅನ್ಬೋದು. ಯಾಕಂದರೆ ಮಳೆ ಬಂದ ಕಾರಣಕ್ಕಾಗಿ ಹೊರಗಡೆಯಿಂದ ಎಲ್ಲಿ ಈರುಳ್ಳಿ ಬಂದಿಲ್ಲ, ಅದಕ್ಕಾಗಿ ರೇಟ್ ಸ್ವಲ್ಪ ಜಾಸ್ತಿ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ, ವೈಟ್ ಈರುಳ್ಳಿ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು, 900, 1350 ರೂಪಾಯಿಗೆ ಒಂದು ಕ್ವಿಂಟಲು. Thank you, bye.